Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಸಿಂಹ ರಾಶಿ ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು. ಬನ್ನಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಓಂ ಶನಿ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ಸಿಂಹ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಆಗಬಹುದಾದಂಥ ಈ ದೊಡ್ಡ ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಏನೇನು ಬರುತ್ತೆ, ಯಾವ ಯಾವ ರೀತಿಯಾದಂಥ ಬದಲಾವಣೆಗಳು ಸಿಂಹ ರಾಶಿಯವರ ಜೀವನದಲ್ಲಿ ನಡೆಯೋದಿಕ್ಕೆ ಎಲ್ಲವನ್ನು ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ನೀವು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಸಿಂಹ ರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಅಧಿಕಾರ, ಗೌರವ, ಕೀರ್ತಿ ಎಲ್ಲವೂ ಕೂಡ ನಿಮ್ಮ ಬಳಿಯಲ್ಲಿಯೇ ಇರುತ್ತೆ. ಇದು ಕೇವಲ ಒಂದು ಕಲ್ಪನೆಯಲ್ಲ, ಆದರೆ ಸಿಂಹರಾಶಿಯವರ ಗುಣ ಲಕ್ಷಣಗಳಲ್ಲಿ ಇದು ಕೂಡ ಒಂದು. ಯಾಕಂದರೆ ಕಾಡಿನ ರಾಜ ಯಾರು ಅಂದರೆ ನಮ್ಮ ಬಾಯಲ್ಲಿ ಬರುವಂತಹ ಉತ್ತರವೇ ಸಿಂಹ. ಈ ಸಿಂಹನಿಗೆ ವಿಶೇಷವಾಗಿ ನಾಯಕತ್ವದ ಗುಣಗಳು ಬಹುತೇಕವಾಗಿ ಇರುವಂಥದ್ದು. ಒಂದು ಚರ್ಚೆ ಇದೆ, ನಾಯಕರನ್ನು ಹುಟ್ಟು ಹಾಕಲಾಗುತ್ತಾ ಅಥವಾ ಹುಟ್ಟುತ್ತಾನೆ ನಾಯಕರಾಗ್ತಾರ, ಅಂದರೆ ಹುಟ್ಟುತ್ತಾನೆ ನಾಯಕರಾಗ್ತಾರಾ ಅಂತ. ಈ ಸಿಂಹ ರಾಶಿಯವರು ಯಾರೇ ಇದ್ರೂ ಅವರ ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳು ಸಿಂಹ ರಾಶಿಯಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಅಂದರೆ ಒಂದು ನ್ಯಾಯಾಧೀಶನ ಥರ ಯಾರಾದರೂ ಸಿಂಹ ರಾಶಿಯವರು ನ್ಯಾಯಾಧೀಶರಾಗಿದ್ದು ಅಂದರೆ ಖಂಡಿತವಾಗಲೂ ಕೂಡ ಯಾವುದೇ ಕಾರಣಕ್ಕೂ ಸುಮ್ಮನೆ ಸುಖ ಸುಮ್ಮನೆ ಒಂದು ತೀರ್ಪನ್ನು ಕೊಡುವುದಿಲ್ಲ. ಪೂರ್ವಪರ ಚರ್ಚೆಯನ್ನು ಮಾಡಿ ಯಾರಿಗೆ ನ್ಯಾಯ ಸಂದಬೇಕು ಅಂತ ನೋಡಿ ಅಂಥವರಿಗೆ ನ್ಯಾಯವನ್ನು ಕೊಡಿಸುವಂಥದ್ದು ಸಿಂಹರಾಶಿಯವರಿಗೆ ನಾಯಕತ್ವದ ಗುಣಗಳ ಜೊತೆಗೆ ಅವರನ್ನು ನೋಡ್ತಾ ಇದ್ದರೆ ನೋಡಲೇಬೇಕು, ನೋಡ್ತಾನೇ ಇರಬೇಕು ಅನ್ನೋ ಮನಸ್ಥಿತಿ ಕೂಡ ಉಳಿದ ರಾಶಿಯವರಲ್ಲಿ ನಿರ್ಮಾಣ ಕೂಡ ಆಗಬಹುದು. ಯಾಕಂದರೆ ಅಂತಹ ತೇಜಸ್ಸು ಖಂಡಿತವಾಗಲೂ ಕೂಡ ಅವರ ಮುಖದಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈ ಸಿಂಹರಾಶಿಯವರು ಬಹಳ ಕಷ್ಟಗಳನ್ನು, ನಷ್ಟಗಳನ್ನು ಎಲ್ಲವನ್ನು ನೋಡಿ ಇನ್ಮೇಲಾದರೂ ಚೆನ್ನಾಗಿರಬೇಕು, ಯಾಕಂದರೆ ಬಹಳ ಕಷ್ಟಪಟ್ಟಿದ್ದಾಯಿತು, ಇನ್ಮೇಲಾದರೂ ಚೆನ್ನಾಗಿರಬೇಕು, ಅಭಿವೃದ್ಧಿಯನ್ನು ಆಗಬೇಕು ಅಂತ ಹೇಳಿ ಬಹಳಷ್ಟು ಸರಿ ಯೋಚನೆಯನ್ನು ಮಾಡ್ತಾ ಇರ್ತೀರಿ. ಮುಂದಕ್ಕೆ ಹೋಗ ಹೋಗೋಕ್ಕಾಗದೆ ಬಹಳ ಒದ್ದಾಟವನ್ನು ಕೂಡ ನಡೆಸ್ತಾ ಇರ್ತೀರಿ. ಆದರೆ ಮುಖ್ಯವಾಗಿ ನೀವು ನೋಡಬೇಕಾಗಿರೋದು ಸಿಂಹ ರಾಶಿಯವರು ಅಭಿವೃದ್ಧಿ ಆಗೋದಕ್ಕೆ ಯಾವ ಯಾವ ದಾರಿಗಳನ್ನು, ಯಾವ ಯಾವ ಮಾರ್ಗವನ್ನು ಅನುಸರಿಸಬೇಕು ಅಂತ ಹೇಳಿ. ನೀವು ಕೆಲಸಕ್ಕೆ ಹೋಗ್ತೇನೆ ಮಾಡ್ತೇನೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಅಂತಹ ಯಶಸ್ಸು ಸಿಗೋದಿಲ್ಲ.
ಸಿಂಹ ರಾಶಿಯವರು ಇರುವಂಥದ್ದೇ ಬಿಸ್ನೆಸ್ ಮಾಡುವಂಥದ್ದಕ್ಕೆ, ಅಂದರೆ ಒಂದು ಸಂಸ್ಥೆಯನ್ನು ನಡೆಸಲಿಕ್ಕೆ ಅಥವಾ ರಾಜಕೀಯವಾಗಿ ಬೆಳೆಯೋದಕ್ಕೆ, ರಾಜಕೀಯವಾಗಿ ಮುನ್ನುಗ್ಗಿ ಹೆಸರನ್ನು ಪಡೆದುಕೊಳ್ಳೋದಕ್ಕೆ, ಇದರ ಜೊತೆಯಲ್ಲಿ ಒಂದು ನಾಲ್ಕು ಜನರಿಗೆ ನನ್ನಿಂದ ಸಹಾಯ ಆಗಬೇಕು ಅನ್ನೋ ಮನಸ್ಥಿತಿಯಲ್ಲಿ ಖಂಡಿತವಾಗಲೂ ಸಿಂಹ ರಾಶಿಯವರು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಒಬ್ಬರ ಬಗ್ಗೆ ಯೋಚನೆ ಮಾಡತಕ್ಕಂಥದ್ದಲ್ಲ, ಹಲವಾರು ಜನರ ಬಗ್ಗೆ ಯೋಚನೆ ಮಾಡಿ ನನ್ನ ಜನ ಅಂತ ಹೇಳಿ ಅವರಿಗೂ ಕೂಡ ಅಭಿವೃದ್ಧಿ ಆಗಬೇಕು, ಅವರು ಕೂಡ ಮುಂದೆ ಬರಬೇಕು ಅಂತ ಹೇಳಿ ಎಲ್ಲರ ಬಗ್ಗೆನೂ ಯೋಚನೆ ಮಾ ಯೋಚನೆ ಮಾಡುವಂತಹ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ಈ ಒಂದು ಸಿಂಹ ರಾಶಿಯವರಿಗೆ ಹೆಚ್ಚಾಗಿರುವಂಥದ್ದು. ಸಿಂಹ ರಾಶಿಯವರು ತುಂಬ ವಿಶಾಲ ಹೃದಯಿಗಳಾಗಿರುತ್ತಾರೆ. ಅವರ ಹೃದಯದಲ್ಲಿ ಬಹಳಷ್ಟು ಜಾಗ ಇರುತ್ತೆ. ಯಾರಿಗೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಜಾಗವನ್ನು ಕೊಡುತ್ತಾರೆ. ಅವರು ತಪ್ಪು ಮಾಡಿದಿರಲಿ, ಅವನು ಒಳ್ಳೆಯವನಾಗಿರಲಿ, ಕೆಟ್ಟವನೇ ಇರಲಿ, ಎಲ್ಲರಿಗೂ ಕೂಡ ಜಾಗವನ್ನು ಕೊಟ್ಟು ಕೊಡ್ತಾ ಹೋಗ್ತಾರೆ. ಖಂಡಿತವಾಗ್ಲೂ ಮಾಡಿದಂಥ ತಪ್ಪಿಗೆ ಪ್ರಾಯಶ್ಚಿತ್ತ ಅಂತ ಹೇಳಿ ಪಡೆದುಕೊಳ್ಳೋದಕ್ಕೆ ಅವಕಾಶವನ್ನು ಕೊಡುತ್ತಾರೆ. ಯಾಕಂದರೆ ತಪ್ಪು ಮಾಡೋದು ಸಹಜ ಇದೆ, ಅದನ್ನು ತಿದ್ದಿ ನಡೆಯುವವನು ಮನುಜ ಆಗ್ತಾನೆ ಅನ್ನೋಕ್ಕೋಸ್ಕರ ಇವರು ಒಂದು ಅವಕಾಶವನ್ನು ಖಂಡಿತವಾಗ್ಲೂ ಕೂಡ ಯಾರೇ ತಪ್ಪು ಮಾಡಿದರೂ ಅವರು ಕೊಡುವಂಥ ಮನಸ್ಥಿತಿಯವರಾಗಿರುತ್ತಾರೆ. ಇವರ ವಿಶಾಲ ಹೃದಯದಿಂದಾಗಿ ಇವರನ್ನು ಜನ ಇಷ್ಟಪಡುತ್ತಾ ಇರ್ತಾರೆ. ಆದರೆ ರಾಜನ ಸ್ವಭಾವ ಆಗಿರಬಹುದು, ಸಿಂಹದ ಒಂದು ಲಕ್ಷಣಗಳಾಗಿರಬಹುದು, ಎಲ್ಲ ಇದ್ರೂ ಸಿಂಹ ರಾಶಿಯವರಿಗೆ ಅವರು ಎಷ್ಟೇ ಸಹಾಯ ಮಾಡಿದ್ರೂ ಆ ಸಹಾಯವನ್ನು ಗುರುತಿಟ್ಟುಕೊಳ್ಳದೆ ಸಿಂಹ ರಾಶಿಯವರಿಗೆ ಕೇಡು ಬಗೆ ಬಗೆಯುವಂತಹ ಕೇಡು ಬಗೆಯುವಂತಹ ಜನರೇ ಸುತ್ತಮುತ್ತ ಇರುವಂಥದ್ದು. ನಿಮ್ಮ ಸುತ್ತಮುತ್ತ ಯಾರು ನಿಮಗೆ ಒಳ್ಳೆಯದು ಬಯಸುತ್ತಾರೆ, ಯಾರು ನಿಮಗೆ ಕೆಟ್ಟದ್ದನ್ನು ಬಯಸುತ್ತಾರೆ ಅಂತ ಹೇಳಿ ನಿಮಗೆ ಗುರುತೇ ಸಿಗೋದಿಲ್ಲ. ಯಾಕಂದರೆ ಬಹಳಷ್ಟು ಜನ ನಿಮಗೆ ಚೂರಿ ಇಟ್ಕೊಂಡೇ ಕಾಯ್ತಾ ಇರ್ತಾರೆ. ಬೇ ಅಂದರೆ ಬೆನ್ನ ಹಿಂದೆ ಯಾವಾಗ ಚುಚ್ಚೋದು, ಯಾವಾಗ ಚುಚ್ಚೋದು ಅಂತ ಸಿಂಹ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆ ಹೆಜ್ಜೆ ಇಡಬೇಕು. ಅವರು ಏನಾದರೂ ಒಂದು ಸ್ವಲ್ಪ ಮೈ ಮರೆತರೂ ಕೂಡ ಅವರನ್ನು ಮುಗಿಸಿ ಬಿಡಲಿಕ್ಕೆ ಜನರು ಕಾಯ್ತಾ ಇರ್ತಾರೆ. ಹಾಗಾಗಿ ಸಿಂಹ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಈ ಒಂದು ಆಗಸ್ಟ್ ಮಾಸದಲ್ಲಿ ಶನಿ ಅಷ್ಟಮದಲ್ಲಿ ಇರ್ತಾನೆ. ಅಷ್ಟಮದಲ್ಲಿರುವಂಥ ಶನಿಯಿಂದಾಗಿ ಒಂದಷ್ಟು ಸಮಸ್ಯೆಗಳು, ಕೆಲಸಗಳು ಲೇಟ್ ಆಗುವಂಥದ್ದು, ಅಭಿವೃದ್ಧಿ ಸ್ವಲ್ಪ ಕಮ್ಮಿ ಆಗತಕ್ಕಂತಹ ಸಂಭವಗಳು ಹೆಚ್ಚು ಕೂಡ ಈ ಒಂದು ಆಗಸ್ಟ್ ಮಾಸದಲ್ಲಿ ಸಿಂಹ ರಾಶಿಯವರಿಗೆ ಇರುವಂಥದ್ದು. ಸಿಂಹರಾಶಿ ಬಗ್ಗೆ ಹೇಳ್ತಾ ಈ ವಿಶೇಷವಾದ ಮಣಿಗಳ ಬಗ್ಗೆ ಹೇಳಲೇಬೇಕು. ಇದು ವಿಶೇಷವಾಗಿ ಸೂರ್ಯನ ಅಂಶ ಉಳ್ಳಂಥ ಒಂದು ಮಣಿಯಾಗಿದ್ದರೆ ಇದು ಗುರುವಿನ ಅಂಶ ಉಳ್ಳಂತಹ ಮಣಿಯಾಗಿರುತ್ತೆ. ಇವೆರಡನ್ನ ಕೂಡ ನಿಮ್ಮ ಕೈಯಲ್ಲಿ ನೀವು ಧರಿಸಿಕೊಳ್ಳುವುದರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಚೆನ್ನಾಗಾಗುತ್ತೆ. ಯಾಕಂದರೆ ನಾವು ಯಾವುದೇ ಕೆಲಸ ಮಾಡಬೇಕಾದರೂ ಕೂಡ ದೈವಬಲ ಅಂತಕ್ಕಂಥದ್ದು ನಮ್ಮ ಜೊತೆ ಇದ್ದಾಗ ನಾವು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಸಕ್ಸಸ್ ಆಗೋದಕ್ಕೆ ವಿಶೇಷವಾದ ಮಣಿಗಳನ್ನು ನಿಮ್ಮ ಹಸ್ತದಲ್ಲಿ ಧರಿಸಿಕೊಂಡು ನೀವು ಯಾವುದೇ ಕೆಲಸಕ್ಕೆ ಹೋದರೆ ಕೂಡ ಅದು ಸಕ್ಸಸ್ ಆಗುತ್ತೆ. ಯಾ ಮತ್ತು ಸಿಂಹ ರಾಶಿಯವರು ಅವರ ಹೆಸರಿಗೆ ಆಗ ಬರುವಂಥ ಸ್ಟೋನನ್ನು ಅವರು ಬಲಗೈಯಲ್ಲಿ ಧರಿಸಿದರೆ ಒಬ್ಬ ರಾಜನಿಗೆ ತನ್ನ ಕಿರೀಟದ ಭಾರ ಏನು ಅನ್ನೋದು ಅಂದರೆ ಏನು ಅಂತ ಹೇಳಿ ಗೊತ್ತಿರುತ್ತೆ. ಸಿಂಹ ರಾಶಿಯವರು ತಮ್ಮ ಒಂದು ಗುಣಲಕ್ಷಣಗಳ ಜೊತೆ ಅವರದ್ದೇ ಆದಂಥ ಒಂದಷ್ಟು ಬ್ಯಾಗೇಜ್ಗಳನ್ನು ಹೊತ್ಕೊಂಡು ಬಂದಿರ್ತಾರೆ. ಅಂದರೆ ನಾನು ಇದೇ ಥರ ಇರಬೇಕು, ಇದೇ ಥರ ಮಾಡಬೇಕು ಅಂತ ಹೇಳಿ ನಾನೇ ಶ್ರೇಷ್ಠ, ನಾನೇ ಎಲ್ಲದಕ್ಕಿಂತ ಎತ್ತರದಲ್ಲಿರುವವನು, ಮಿಕ್ಕಿರುವವರೆಲ್ಲ ಕನಿಷ್ಠರು, ಅವರಿಗೆಲ್ಲ ಏನು ಗೊತ್ತಿಲ್ಲ. ಸಿಂಹ ರಾಶಿಯವರು ಯಾರಾದರೂ ಈ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಎಚ್ಚರಿಕೆಯಿಂದ ಅದನ್ನು ಬದಲಾಯಿಸಿಕೊಳ್ಳುವಂಥ ಅವಶ್ಯಕತೆ ತುಂಬ ಇರುವಂಥದ್ದು. ಯಾವ ಥರ ಅಂದರೆ, ನನ್ನಿಂದಾನೇ ಎಲ್ಲ, ನಾನೇ ಎಲ್ಲ, ನನ್ನಿಂದಾನೇ ಎಲ್ಲ ಆಗಬೇಕು, ನನ್ನ ವಿರುದ್ಧವಾಗಿ ಯಾರು ಮಾತಾಡಬಾರ್ದು, ಯಾರಾದರೂ ಮಾತಾಡಿದರೆ ಈ ಸಿಂಹ ಯಾವ ರೀತಿ ಗರ್ಜನೆ ಮಾಡುತ್ತಲ್ಲ ಅದೇ ರೀತಿ ಗರ್ಜಿಸಿ ಅವರ ಮೈ ಮೇಲೆ ಬಿದ್ದು ಅವರನ್ನು ಮಾತು ಕಟ್ಟು ಹಾಕಿ ಅವರು ಏನು ಮಾತಾಡ್ದಂಗೆ ಮಾಡಿ ಅವರನ್ನು ಯಾವುದೇ ಒಂದು ವಿಚಾರಕ್ಕೂ ಸೇರಿಸಿಕೊಳ್ದಂಗೆ ಮಾಡಿ ಎಲ್ಲದರಲ್ಲೂ ಕೂಡ ನಾನೇ ಶ್ರೇಷ್ಠ ಅಂತ ಏನಾದರೂ ಸಿಂಹ ರಾಶಿಯವರು ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಇದು ನಿಮಗೆ ಮುಳುವಾಗಿ ಬಹಳ ಕಾಡತಕ್ಕಂಥ ಸಂಭವ ಇದೆ. ಟೀಕೆಗಳನ್ನು ಸರಿಯಾದ ರೀತಿಯಲ್ಲಿ ಎದುರಿಸಿದಾಗ ಮಾತ್ರ ಸಿಂಹ ರಾಶಿಯವರು ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಇನ್ನು ಸಿಂಹ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಮಾಸದಲ್ಲಿ ಅತ್ಯಂತ ಸು ಶುಭದಾಯಕ ಫಲಗಳಿರುವಂಥದ್ದು. ಹಾಗೆ ಶೇರ್ ಮಾರ್ಕೆಟಲ್ಲಿ ಯಾರಾದರೂ ದುಡ್ಡು ಹಾಕ್ತಾ ಇದ್ದರೆ ಆ ಒಂದು ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ಶೇರ್ ಮಾರ್ಕೆಟ್ ಸ್ವಲ್ಪ ಬೀಳುವಂಥ ಸಂಭವ ಆಗಸ್ಟ್ ಮಾಸದಲ್ಲಿದೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ವ್ಯವಹಾರಗಳನ್ನು ಮಾಡಿಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ನಷ್ಟವನ್ನು ಕೂಡ ಬರುವಂಥ ಸಂಭವ ಇರೋದ್ರಿಂದ ಈ ಒಂದು ಮಾಸದಲ್ಲಿ ಒಂದಷ್ಟು ಟ್ರೆಂಡಿಂಗ್ ಮಾಡ್ತಕ್ಕಂಥದ್ದನ್ನು ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಂಥವರು ಸ್ವಲ್ಪ ಅಷ್ಟಮ ಶನಿಯ ಪ್ರಭಾವದಿಂದ ಇರೋದ್ರಿಂದ ಈ ವರ್ಷ ಪೂರ್ತಿ ನಿಮಗೆ ಒಂದಷ್ಟು ಮಿಶ್ರ ಫಲಗಳನ್ನು ನೀವು ಕೆಲಸದಲ್ಲಿ ಇರುತ್ತೆ. ಬಿಸ್ನೆಸ್ ಅಥವಾ ಮಾಡುವಂತಹ ಸ್ವಲ್ಪ ವಿಶೇಷವಾಗಿ ಸೂರ್ಯನಿಗೆ ಸಂಬಂಧಪಟ್ಟಂಥ ಮಂತ್ರಗಳು, ಶನಿಗೆ ಸಂಬಂಧಪಟ್ಟಂಥ ಮಂತ್ರಗಳನ್ನು ಪ್ರತಿನಿಧಿ ಪ್ರತಿದಿನ ಹೇಳಿಕೊಳ್ಳಿ. ಇದರಿಂದ ನಿಮಗೆ ಬರಬಹುದಾದಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮೈಕೈ ಉರಿಯುವಂಥದ್ದು, ವಿಶೇಷವಾಗಿ ಉರಿಯುವಂಥ ಒಂದು ಸಂಭವಗಳು ಇರ್ತಕ್ಕಂಥದ್ದು. ಹಾಗೆ ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುವಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಸಿಂಹ ರಾಶಿಯವರಿಗೆ ಹೆಚ್ಚಾಗಿರತಕ್ಕಂಥದ್ದು. ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೇನೆ. ಇದರ ಜೊತೆಯಲ್ಲಿ ಒಂದಷ್ಟು ಗಂಡ ಹೆಂಡತಿ ಜೀವನದಲ್ಲಿ ಸ್ವಲ್ಪ ಅಭಿವೃದ್ಧಿ, ಸ್ವಲ್ಪ ಖುಷಿಯ ಸಮಯ ಕಳೆಯುವಂಥ ಸಂಭವ ಇತ್ತು ಅಂದರೆ ಮೂರನೇ ವ್ಯಕ್ತಿಗಳಿಂದ ಅವರ ಬೇರೆಯವರ ಮಾತು ಕೇಳಿ, ಇನ್ನೊಬ್ಬರ ಮಾತು ಕೇಳಿ ಒಂದಷ್ಟು ಜಗಳ ಕಲಹಗಳು ಆಗತಕ್ಕಂಥ ಸಂದರ್ಭ ಕೂಡ ಮೂಡುವಂತಹ ಸಾಧ್ಯತೆ ಇದೆ. ಮತ್ತು ಈ ಮಾಸದಲ್ಲಿ ಪ್ರೇಮಿಗಳಿಗೆ ಸ್ವಲ್ಪ ಸ್ವಲ್ಪ ಪ್ರೇಮವನ್ನು ಹೇಳಿಕೊಳ್ಳೋದಕ್ಕೆ ಶುಭದಾಯಕ ಮಾಸ ಆದರೂ ಕೂಡ ಆ ಕಡೆಯಿಂದ ಒಪ್ಪಿಗೆ ಬರದೆ ಸ್ವಲ್ಪ ನಿಧಾನ ಆಗಬಹುದು ಅಥವಾ ಸ್ವಲ್ಪ ಮಿಶ್ರ ಫಲಗಳನ್ನು ಕೂಡ ಈ ಮಾಸದಲ್ಲಿ ಪ್ರೇಮಿಗಳು ನೋಡ್ಕೋಬಹುದು. ಹಾಗೆ ರೈತರ ಬಗ್ಗೆ ಹೇಳ್ಬೇಕಂದ್ರೆ ರೈತರಿಗೆ ಈ ಮಾಸದಲ್ಲಿ ಶುಭವಾಗುತ್ತೆ. ಅದರಲ್ಲಿ ಹೂ ಬೆ ಹೂ ಬೆಳೆಗಾರರು ಯಾರಿತ್ತು ಅಂದರೆ ಖಂಡಿತವಾಗ್ಲೂ ಕೂಡ ಅತ್ಯಂತ ಶುಭ ನಿಮ್ಮದಾಗುತ್ತೆ ಈ ಒಂದು ಮಾಸದಲ್ಲಿ. ಇದರ ಜೊತೆಯಲ್ಲಿ ಸ್ವಲ್ಪ ನಂದು ಫಾರ್ಮಸಿ ಆ್ಯಂಡ್ ಮೆಡಿಕಲ್ ಯಾರಾದರೂ ಇಟ್ಕೊಂಡು ಈ ಫೀಲ್ಡಲ್ಲಿ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ನಿಮಗೆ ಆಗುತ್ತೆ. ಈ ಒಂದು ಮಾಸದಲ್ಲಿ ಶುಭವಾಗುತ್ತೆ. ರಿಯಲ್ ಎಸ್ಟೇಟಲ್ಲಿ ಒಂದಷ್ಟು ವ್ಯವಹಾರಗಳು ಕೂಡಿ ಬರುವಂತಹ ಸಂಭವಗಳು ಈ ಮಾಸದಲ್ಲಿ ಇದೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಮಾಡಬೇಕಾದರೆ ಸೂರ್ಯನ ಬೆಂಬಲ ನಿಮಗೆ ಇರಲೇಬೇಕು. ಆದಿತ್ಯ ಹೃದಯ ಸ್ತೋತ್ರವನ್ನು ಪ್ರತಿನಿತ್ಯ ಓದ್ಕೊಳ್ಳಿ. ಎಷ್ಟೇ ಕಷ್ಟಪಟ್ಟರೂ ಸಿಂಹ ರಾಶಿಯವರು ಜೀವನದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ ಅಂದರೆ ನಿಮ್ಮ ಜಾತಕಗಳನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಯಾಕಂದರೆ ಯಾವ ದಾರಿಯಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತಕ್ಕಂಥದ್ದರ ಬಗ್ಗೆ ಪೂರ್ಣ ಮಾಹಿತಿ ನಮ್ಮ ಜಾತಕದಲ್ಲಿ ಇರುತ್ತೆ. ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ದರೂ ಕೂಡ ಸಾಮಾನ್ಯ ವ್ಯಕ್ತಿ ಥರ ಜೀವನವನ್ನು ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗ ಇಲ್ಲ ಇದ್ದರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಆಗ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ನಾನು ಯಾವ ದಾರಿಯಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ, ನಮಗೆ ಯಾವ ಕೆಲಸ ಆಗಿ ಬರುತ್ತೆ ಅಂತ ಹೇಳಿ ಅವರು ನೋಡಿ ಈ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇದರಿಂದಾಗಿ ಅವರು ಸಕ್ಸಸ್ಸನ್ನು ಕಾಣ್ತಾ ಇರ್ತಾರೆ. ಸಿಂಹರಾಶಿಯವರು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅವರದು ನೆರವೇರಲಿ, ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೋಡೋದಲ್ಲ ಸಿಂಹ ರಾಶಿಯವರ ಆಗಸ್ಟ್ ಬ ಮಾಸ ಭವಿಷ್ಯ ಹೇಗಿದೆ ಅಂತ. ಶನಿ ಅಷ್ಟಮದಲ್ಲಿ ಇರೋದ್ರಿಂದ ಫಿಫ್ಟಿ ಫಿಫ್ಟಿ ಅಂದರೆ ಶುಭ ಫಲ ಫಿಫ್ಟಿ ಮತ್ತು ಅಶುಭ ಫಲ ಎರಡೂ ಕೂಡ ಇರೋದ್ರಿಂದ ನೀವು ಮಿಶ್ರ ಫಲವನ್ನು ಈ ತಿಂಗಳಲ್ಲಿ ಅನುಭವಿಸ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ನೀವು ಶನಿ ಅಷ್ಟೋತ್ತರವನ್ನು ನೀವು ಪಠನೆ ಮಾಡಿ. ಶನಿವಾರ ಅಷ್ಟಮ ಶನಿ ಇರೋದ್ರಿಂದ ಶನಿವಾರ ಶನಿ ಟೆಂಪಲ್ಗೆ ಹೋಗಿ ನೀವು ಎಳ್ಬತ್ತಿಯನ್ನು ಹಚ್ಚೋದ್ರಿಂದ ಕೂಡ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ಮತ್ತು ಯಾರನ್ನ ಅತಿಯಾಗಿ ನಂಬೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ನಂಬಿದವರೇ ನಮಗೆ ಬೆನ್ನಲ್ಲಿ ಚೂರಿನ ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಈ ಸಿಂಹ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗುತ್ತೆ ಈ ತಿಂಗಳು ಆಗಸ್ಟ್ ತಿಂಗಳಲ್ಲಿ. ಸ್ವಲ್ಪ ಹುಷಾರಾಗಿ ಇರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ಸಿಂಹ ರಾಶಿಯವರಿದ್ದೀರಾ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಅಷ್ಟಮ ಶನಿ ಇರೋದ್ರಿಂದ ನೀವು ಪ್ರತಿ ಶನಿವಾರ ಶನಿ ಟೆಂಪಲ್ಗೆ ಹೋಗಿ ಬರೋದನ್ನು ಮರಿ ಮರಿಬೇಡಿ. ಮತ್ತು ನಿಮ್ಮ ಅದೃಷ್ಟದ ಸ್ಟೋನನ್ನು ನಿಮ್ಮ ಬಲಗೈಯಲ್ಲಿ ಧರಿಸಿ ಯಾವುದೇ ಕೆಲಸ ಮಾಡಬೇಕಾದ್ರೆ ನೀವು ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಮತ್ತು ಹೊಸದಾಗಿ ನೋಡ್ತಾ ಇರೋರು ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಅಪ್ಡೇಟ್ ಆಗಬೇಕು ಅಂದರೆ ಅಂದರೆ ಆ ಕ್ಷಣಕ್ಕೆ ನಿಮಗೆ ನೋಟಿಫಿಕೇಷನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಖಂಡಿತ ನೀವು ವಾಚ್ ಮಾಡ್ಬೋದು ಸ್ನೇಹಿತರೆ. ನಮ್ಮ ಚಾನಲಲ್ಲಿ ಎಲ್ಲ ರಾಶಿಗಳ ಬಗ್ಗೆ, ಹನ್ನೆರಡು ರಾಶಿಗಳ ಬಗ್ಗೆ ಪ್ರತಿದಿನ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.